Back to my channel Snehajivi official. Yes, ನಾನು ಇವತ್ತು ಡಿಸ್ಕಸ್ ಮಾಡ್ತಿರ್ತಕ್ಕಂಥ ವಿಷಯ ಯಾವುದಪ್ಪ ಅಂತಂದ್ರೆ, ಅಗ್ನಿವೀರ GD constable ಸಂಬಂಧಪಟ್ಟಿರ್ತಕ್ಕಂತಹ ನಿಮ್ಮ ಕೆಲವೊಂದಿಷ್ಟು ಡೌಟ್ಗಳದಾವ, ಅದನ್ನು ಪೂರ್ತಿಯಾಗಿ ಡಿಸ್ಕಷನ್ ಮಾಡ್ಬೇಕಂತ ಬಂದೀನಿ. ಅಗ್ನಿವೀರ GD ಎಕ್ಸಾಮ್ದ ಸಿಲೆಬಸ್ ಯಾವ ರೀತಿ ಇರ್ತೈತೆ, ಕನ್ನಡ ಒಳಗೆ ಬುಕ್ಸ ಎಲ್ಲಿ ಸಿಗ್ತೈತೆ, ಜೊತೆಗೆ ಮೈನಸ್ ಮಾರ್ಕ್ಸ್ ನೆಗೆಟಿವ್ ಮಾರ್ಕ್ಸ್ ಐತೋ ಇಲ್ಲೋ ಅಂತ ಎಷ್ಟು ಕೇಳಾಕತ್ತಿದ್ರೆ ಅದ್ರ ಬಗ್ಗೆ ಪೂರ್ತಿ ಮಾಹಿತಿಯನ್ನು ಕೊಡ್ತೀನಿ. ಸರಿಯಾಗಿ ನೋಡ್ಕೊಂತ ಹೋಗ್ರಿ, ವಿಡಿಯೋ ಸ್ಕಿಪ್ ಮಾಡಕ್ಕೆ ಹೋಗ್ಬೇಡ್ರಿ. ಇನ್ನು ಅಪ್ಲಿಕೇಶನ್ ಡೇಟ ಇನ್ನು 10 ಏಪ್ರಿಲ್ 2025ರ ತನಕ ಐತಿ. ಯಾರು ಅಪ್ಲಿಕೇಶನ್ ಹಾಕಿಲ್ಲ ಎಲ್ಲರೂ ಹಾಕ್ಕೊಳ್ರಿ. ಇದ್ರೊಳಗೆ ಕೆಲವೊಂದಿಷ್ಟು ಬದಲಾವಣೆಗಳಾಗ್ಯಾವ, ಅವು ಬದಲಾವಣೆ ಏನೇನು ಅಂತ ಹೇಳ್ಕೊಂತಾನೆ ಹೋಗ್ತೀನಿ, ನೋಡ್ಕೊಳ್ರಿ. ಈಗಾಗಲೇ ಆಲ್ಮೋಸ್ಟ್ ಆಗಿ ಹುಡುಗರು ಅಪ್ಲಿಕೇಶನ್ ಹಾಕ್ಕೊಳ್ರಿ. ಅತಿ ಹೆಚ್ಚಾಗಿ ಹುಡುಗರು GD application ಹಾಕಿರಿ. ಸೊ ಒಬ್ಬರಿಗೆ ಎರಡು ಅಪ್ಲಿಕೇಶನ್ ಹಾಕ್ಬೋದು ಅಂತ ಅವಕಾಶ ಕೊಟ್ಟಾರಲ್ಲ, ಸೊ ಅದನ್ನು ಯಾವ್ಯಾವ್ದು ಹಾಕೋಬೋದು? 10ನೇತೆ ನಿಮ್ಮದು 45ರ ಮ್ಯಾಗ ಆಗಿತ್ತಂದ್ರೆ GD ಹಾಕ್ಕೊಳ್ರಿ, ಅದ್ರ ಜೊತೆಗೆ ಟ್ರೇಡ್ಸ್ಮನ್ ಹಾಕ್ಕೊಳ್ರಿ. ಎಂಟನೇತೆನೂ ಪಾಸ್ ಆಗಿತ್ತಂದ್ರೆ ಎಂಟನೇತೆ ಮ್ಯಾಗ ಹಾಕ್ಕೊಳ್ರಿ. ಸೊ ಇಲ್ಲಿ ಫಿಸಿಕಲ್ ಮಾರ್ಕ್ಸ್ ಇರ್ತಾವಲ್ಲ, GDಗೆ ಮತ್ತು ಟ್ರೇಡ್ಸ್ಮನ್ಗೆ ಫಿಸಿಕಲ್ ಒಳಗಡೆ ಮಾರ್ಕ್ಸ್ ಇರ್ತಾವೆ, CT ಒಳಗಡೆ ಮಾರ್ಕ್ಸನ್ನು ಅದನ್ನು ಫೈನಲ್ ಮೆರಿಟ್ ತೆಗಿತಾರೆ. ಆದರೆ ಟೆಕ್ನಿಕಲ್ಲು, ಕ್ಲರ್ಕು, ಸ್ಟೋರ್ ಕೀಪರ್ ಏನತ್ತಲ್ಲ, ಇದಕ್ಕೇನೈತಿ ಫಿಸಿಕಲ್ ಒಳಗೆ ಮಾರ್ಕ್ಸ್ ಕೊಡಲ್ಲ, CTಯನ್ನು ಅದನ್ನು ಕೌಂಟ್ ಮಾಡ್ಕೊತಾರೆ. ಇದು ಈ ಥರ ಇರ್ತೈತೆ. ಇಲ್ಲ ನಾನು ಚೆನ್ನಾಗಿ ಸ್ಟಡಿ ಮಾಡೀನಿ, ನಂದು 12ನೇತಿ ಚಲೋ ಆಗೈತೆ, 50% ಮ್ಯಾಗ ಐತೆ ಅನ್ನೋರು ಏನೈತಿ ಅಗ್ನಿವೀರ್ GD ಮೊದಲೇ ಹಾಕೊಳ್ರಿ. ಸೆಕೆಂಡ್ ಒನ್ ಏನೈತಿ ಕ್ಲರ್ಕ್ ಸ್ಟೋರ್ ಕೀಪರ್ ಹಾಕೊಳ್ರಿ. ಅಲ್ಲಿ ಕಂಪ್ಯೂಟರ್ ಟೈಪಿಂಗ್ ಇರ್ತೈತಿ, 30 ವರ್ಡನ್ನು ಒಂದು ನಿಮಿಷದೊಳಗೆ ಟೈಪಿಂಗ್ ಮಾಡುವ ಕೆಪಾಸಿಟಿ ಇರ್ಬೇಕು. ಇನ್ನು ಜೊತೆಗೆ ಅಗ್ನಿವೀರ ಟೆಕ್ನಿಕಲ್ ಕೂಡ ಯಾರು ಹಾಕ್ಬೋದು ಅಂದ್ರೆ ಡಿಪ್ಲೊಮೊ ITI ಯಾರು ಮುಗಿದಿರ್ತೈತಿ ಅಂಥವ್ರು ಕೂಡ ಒಂದು GD ಹಾಕ್ಕೊಳ್ರಿ, ಒಂದು ಟೆಕ್ನಿಕಲ್ ಹಾಕ್ಕೊಳ್ರಿ. ಸೊ ಇದು ಅಗ್ನಿವೀರ್ GD 50 ಪ್ರಶ್ನೆಗಳದ್ದು 100 ಮಾರ್ಕ್ಸ್ದ ಎಕ್ಸಾಮ್ ಇರ್ತೈತಿ. ಟ್ರೇಡ್ಸ್ಮನ್ನು ಕೂಡ 50 ಪ್ರಶ್ನೆ 100 ಮಾರ್ಕ್ಸ್ ಇರ್ತೈತಿ. ಆದರೆ ಟೆಕ್ನಿಕಲ್ ಆಯಿತು, ಕ್ಲರ್ಕ್, ಸ್ಟೋರ್ ಕೀಪರ್ ಏನೈತಲ್ಲ, ಇದು 100 ಪ್ರಶ್ನೆಗಳದ್ದು ಇರ್ತೈತಿ. ಇದು 2 ತಾಸು ಟೈಮ್ ಇರ್ತೈತಿ, ಅದಕ್ಕೆ 1 ತಾಸು ಟೈಮ್ ಇರ್ತೈತಿ. ಓಕೆ, ಸೊ ಇನ್ನು ಯಾರು ಅಪ್ಲಿಕೇಶನ್ನ ಒಂದೊಂದು ಹಾಕ್ಕೊಂಡ್ರಿ ಅಂಥವ್ರು ಹೇಳೋದಂದ್ರೆ ಎರಡು ಅವಕಾಶ ಸಿಗ್ತಾವೆ ನಿಮ್ಗೆ. ಎರಡನ್ನೂ ಅಪ್ಲಿಕೇಶನ್ ಹಾಕ್ಕೊಳ್ರಿ, ಎರಡನ್ನೂ ಚೆಂದಂಗಿ ಪ್ರಿಪ್ರೇಷನ್ ಮಾಡ್ಕೊಳ್ರಿ. ಇನ್ನು ಸೀದಾ ನಾನು ಹೇಳ್ತೀನಿ ಬದಲಾವಣೆಗಳು ಏನೇನಾಗ್ಯಾವ ಅಂದರೆ, ಇದೊಂದು ಮೊದಲೇ ಬದಲಾವಣೆ ಅಂತ ಹೇಳ್ಬೋದು ನಾವು. ಮೊದಲು ಏನೈತಿ ಒಂದು ಕನ ಅಪ್ಲೈ ಮಾಡ್ಬೋದಿತ್ತು, ಈಗ ಎರಡು ಪೋಸ್ಟ್ಗಳಿಗೆ ನಾವು ಅಪ್ಲೈ ಮಾಡೋಕ್ಕೆ ಅವಕಾಶವನ್ನು ಮಾಡಿಕೊಟ್ಟಾರ. ಇದೊಂದು ಒಳ್ಳೆಯ ಅವಕಾಶ. ಇನ್ನು ಸಿಲೆಬಸ್ ನೋಡ್ಕೊಳ್ರಿ. ಅತಿ ಹೆಚ್ಚಾಗಿ ನಾನು ಹೇಳೋದೇನಪ್ಪ ಅಂತಂದ್ರೆ GD application ಹಾಕಿಡ್ರಿ ಅಂಥವ್ರಿಗೆ ಏನೈತಿ, GD application ಹಾಕಿದವ್ರಿಗೆ 15 ಪ್ರಶ್ನೆಗಳ ಸೈನ್ಸ್ ಇರ್ತಾವು, 15 ಮ್ಯಾಥ್ಸ್, 15 GK, 5 mental ability ಇರ್ತಾವೆ. ಸೊ ಟೋಟಲ್ ಆಗಿರ್ತಕ್ಕಂಥದ್ದು 50 ಪ್ರಶ್ನೆಗಳ 100 ಮಾರ್ಕ್ಸ್ ಇರ್ತೈತಿ. ಮತ್ತು 100 ಮಾರ್ಕ್ಸ್ ಏನೈತಲ್ಲ 100 ಫಿಸಿಕಲ್ಗೆ ಇರ್ತೈತಿ. ಓಕೆ, ಸೊ ಮೊದಲ ಈಗ ಅಗ್ನಿವೀರ ಕ್ಲರ್ಕ್ ಸ್ಟೋರ್ ಕೀಪರ್ಗೆ ಏನೈತಿ, 100 ಪ್ರಶ್ನೆಗೆ ಇರ್ತೈತಿ, 2 ಗಂಟೆ ಸಮಯ ಇರ್ತೈತಿ. ಇನ್ನೊಂದು ನಿಮಗೆ ಒಳ್ಳೆ ಅವಕಾಶ ಇತ್ತಂದ್ರೆ, ಇದು ಬದಲಾವಣೆ ಏನಂದ್ರೆ ಕನ್ನಡ ಒಳಗೆ ಎಕ್ಸಾಮ್ ಬರೀಲಕ್ಕೆ ಅವಕಾಶ ಮಾಡ್ಕೊಳ್ಳೋ ಟೋಟಲ್ ಆಗಿ 13 ಭಾಷೆ ಒಳಗೆ ಅವಕಾಶ ಐತಿ. ನೀವು ಯಾರು ಬೇಕಾದ್ರಾದ್ರು ಯಾವ ಬೇಕಾದ ಭಾಷೆ ಒಳಗೆ ನೀವು ಎಕ್ಸಾಮನ್ನು ಬರಿಬೋದು. ಈಗ ಅಪ್ಲಿಕೇಶನ್ ಹಾಕುತ್ನ್ಯಾಗ ಕನ್ನಡ ಹಾಕಿವಿ ಸರ, ನಾವು ಎಕ್ಸಾಮ್ದಾಗ ಹೋಗಿ ಇಂಗ್ಲೀಷ್ ಬರಿಬೋದು, ನಾನು ಇಂಗ್ಲೀಷ್ ಒಳಗೆ ನನಗೆ ಗೊತ್ತಾಗುತ್ತೆ, ಕನ್ನಡನಾಗ ಅರ್ಥ ಆಗವಲ್ದು, ನಾನು ಸೈನ್ಸ್ ಸ್ಟೂಡೆಂಟ್ ಅನ್ನೋರಂತಿ ಅವಾಗ ಹೋಗಿ ಎಕ್ಸಾಮ್ ಸೆಂಟರ್ನಾಗ ಅಲ್ಲಿ ಚೇಂಜ್ ಮಾಡ್ಕೋಬೋದು. ಇನ್ನು ಮೈನಸ್ ಮಾರ್ಕ್ಸ್ ನೋಡ್ಕೊಳ್ರಿ. ಪ್ರತಿಯೊಂದು ಹೇಳೋದೇನಪ್ಪ ಅಂತಂದ್ರೆ ನೋಟಿಫಿಕೇಶನ್, ಆಫೀಸಲ್ಲಿ ನೋಟಿಫಿಕೇಶನ್ ಯಾವ ಥರ ಇರ್ತೈತಿ ಅದನ್ನು ನೀವು ಕನ್ಫರ್ಮ್ ಆಗಿ ಒಪ್ಕೋಬೇಕು. ನೀವು ಯಾರ್ಯಾರ್ದೋ ಏನೋ ಹೇಳ್ತಾರಲ್ಲ ಅದನ್ನು ಒಪ್ಕೊಂಡ್ಬಿಡ್ತೀರಿ. ಮೈನಸ್ ಮಾರ್ಕ್ಸ್ದ ಏನೂ ಕೊಟ್ಟಿಲ್ಲ. ಓಕೆ, ಸೊ 2024ರೊಳಗೆ ಕೊಟ್ಟಿದ್ದರು ಮೈನಸ್ ಮಾರ್ಕ್ಸ್ ಸೀದಾ ಐತೆ ಅಂತೇಶಿಂದ 0.25 ಅಂತೇಶಿಂದ ನೆಗೆಟಿವ್ ಮಾರ್ಕ್ 25 ನೆಗೆಟಿವ್ ಮಾರ್ಕ್ಸ್ 2024ರಾಗಿತ್ತು. ಆದರೆ 2024 ಆದ್ಮ್ಯಾಗ ಈಗೇನು ಈ ನೋಟಿಫಿಕೇಶನ್ ಅನ್ನತಿ ಇದ್ರೊಳಗಡೆ ಯಾವುದೂ ಕೂಡ ನೆಗೆಟಿವ್ ಮಾರ್ಕ್ಸ್ ಸಂಬಂಧಪಟ್ಟಿರ್ತಕ್ಕಂಥದ್ದು ಕೊಟ್ಟಿಲ್ಲ. ಇಷ್ಟು ಮ್ಯಾಗ ತಿಳ್ಕೊಂಬಿಡ್ರಿ, ಈ ಸಾರಿ ನೆಗೆಟಿವ್ ಮಾರ್ಕ್ಸ್ ಇರೋದಿಲ್ಲ. ಪ್ರತಿಯೊಂದಕ್ಕೂ ನೀವು ಟಚ್ ಮಾಡಿ ಬಂದ್ರೆ ನಿಮ್ಗೆ ಒಳ್ಳೇದ. ಸೊ ಇದು ಏನೈತಿ ಎಕ್ಸಾಮ್ದೊಳಗಡೆ ಚೇಂಜಸ್. ಇನ್ನು ಕನ್ನಡ ಒಳಗೆ ಪುಸ್ತಕ ಕೇಳಾಕತ್ತಿದ್ರಿ. ಕನ್ನಡ ಒಳಗಡೆ ಕರ್ನಾಟಕದಾಗ ಇರುವಂಥದ್ದು ಒಂದ ಪುಸ್ತಕ ನಮ್ಮ ಅಕಾಡೆಮಿ ಒಳಗಡೆ. ಸೊ ಅನಿಲ್ ಸರ್ ಅವರು ಮುದ್ರಿಸಿರ್ತಕ್ಕಂಥದ್ದು, ಎಸ್ ಸೋಲ್ಜರ್ ಅಕಾಡೆಮಿ ಬಿಜಾಪುರದೊಳಗಡೆ ಇರ್ತಕ್ಕಂಥದ್ದು, ಅನಿಲ್ ಸರ್ ಅವರು ಮುದ್ರಿಸಿರ್ತಕ್ಕಂಥದ್ದು, ಕನ್ನಡ ಹಾಗೂ ಇಂಗ್ಲೀಷ್ ಒಳಗಡೆ ಅನುವಾದ ಮಾಡಿರ್ತಕ್ಕಂಥದ್ದು ಮಾದರಿ ಪ್ರಶ್ನೆ ಪತ್ರಿಕೆ ಇಟ್ಕೊಂಡು. ಅದು ಕೂಡ ಸ್ಟಾಕ್ ಇಲ್ಲ ಅನ್ನೋ ಕಾರಣಕ್ಕಾಗಿ ನಾನು ವಿಡಿಯೋ ಮಾಡಿ ಹಾಕಿಲ್ಲ. ಭಾಳಷ್ಟು ಹುಡುಗರು ಕೇಳಾಕತ್ತೀರಿ ಪುಸ್ತಕ. ಸೊ ಹೊಸ ಮುದ್ರಣ ಮತ್ತೊಂದು ಪ್ರಿಂಟಾಗಿ ಬಂದ ಬಳಿಕ ಅವಾಗ ವಿಡಿಯೋ ಮಾಡಿ ಹಾಕ್ತೀನಿ. ಈಗ ಅಷ್ಟು ಮೀರಿ ಬೇಕಂದ್ರೆ ಏನೈತಿ, ಅಕಾಡೆಮಿ ನಂಬರು ನಾನು ವಿಡಿಯೋ ಮಾಡಿ ಹಾಕಿನಿ ನೋಡು, 101 ನಂಬರು, ಅದಕ್ಕೆ ಕಾಲ್ ಮಾಡಿರಿ, ನಿಮ್ಮ ಅಡ್ರೆಸ್ ಕಳಿಸ್ರಿ. ಸೊ ಅದೇನೈತಿ ನಿಮ್ಗೆ ಮನೆಗೆ ಕಳಿಸ್ಕೊಡ್ತೈತಿ. ಒಟ್ಟಾರೆ ತಲೆ ಕೆಡ್ಸೋಬೇಡ್ರಿ, ಮೈನಸ್ ಮಾರ್ಕ್ಸ್ ಇರಂಗಿಲ್ಲ, ಚಂದಂಗಿ ಪ್ರಿಪ್ರೇಷನ್ ಮಾಡ್ಕೊಡ್ರಿ. ಮೈನಸ್ ಮಾರ್ಕ್ಸ್ ಇಲ್ಲ ಅಂದ ಬಳಿಕ ಏನೈತಿ, ಯಾರು ಬೇಕಾದ ದೇವ್ರ ಅಂಕಿ ಹಾಕಿರೋ ಅವ್ರದ್ದು ಕೂಡ ನೌಕರಿ ಆಗೋ ಸಾಧ್ಯತೆ ಇರ್ತೈತೆ, ತಿಳಿತಾ? ಇನ್ನು ಮುಂದಿನದಾಗಿ ಏನೈತಿಲ್ಲ, ಫಿಸಿಕಲ್ ಒಳಗಡೆ ಮಾರ್ಕ್ಸ್ ಇರ್ತೈತಿಲ್ಲ, ಅದನ್ನ ನೋಡ್ಕೊಳ್ರಿ. ಸೊ ಫಿಸಿಕಲ್ ಒಳಗಡೆ ಮೊದಲ ಗ್ರೂಪ್ ಬಂದಿರತಕ್ಕಂಥವ್ರಿಗೆ 60 ಮಾರ್ಕ್ಸ್ ಇರ್ತೈತಿ, ಸೆಕೆಂಡ್ ಬಂದಿರತಕ್ಕಂಥ 48, ಥರ್ಡ್ ಬಂದಿರತಕ್ಕಂಥ 36, ಫೋರ್ತ್ ಬಂದಿರತಕ್ಕಂಥವ್ರದ್ದು 24. ಸೊ ನಾನು ಹೇಳಕತ್ತಿದ್ದು 2024ರ ಕೊಪ್ಪಳ ರ್ಯಾಲಿ ಒಳಗೆ 149 ಫೈನಲ್ ಮೆರಿಟ್ ಇದೆ, ತಿಳಿತಾ? ನೀವು 2025ರದ್ದು ನೀವು ಎಷ್ಟು ಮಾಡ್ಬೇಕಪ್ಪ ಅಂತಂದ್ರೆ, 2025ಕ್ಕೆ ಈ ಸಾರಿ ಕನ್ನಡದ ಎಕ್ಸಾಮ್ ಐತಿ, ಫುಲ್ ಕಾಂಪಿಟೇಷನ್ ಇರ್ತೈತಿ. ಸೊ ಈ ಸಾರಿ ಪೋಸ್ಟ್ಗಳನ್ನು ಹೆಚ್ಚಿಗೆ ತಗೊಳ್ಳುವ ಸಾಧ್ಯತೆಗಳೈತಿ. ಆದರೂ ಕೂಡ ನಿಮ್ಮ ಪ್ರಿಪ್ರೇಷನ್ ಯಾವ ಥರ ಇರ್ಬೇಕಪ್ಪ ಅಂತಂದ್ರೆ 170 ಟಾರ್ಗೆಟ್ ಇರ್ಬೇಕು. ಅಂದ್ರೆ ನಿಮ್ಮದು ನೌಕರಿ ಆಗತ್ತೆ ಅನ್ಕೋಬೇಕು ನೀವು. ಯಾಕೆ ಇಲ್ಲಿ ಯಾರಿಗೆ ಪೆಟ್ಟು ಬೀಳ್ತೈತಪ್ಪ ಅಂತಂದ್ರೆ NCC NCC C certificate ಇದ್ದವ್ರದ್ದು ಆರಾಮಾಗಿ 25 ಮಾರ್ಕ್ಸ್ ಸಿಗುತ್ತಲ್ಲ, ಅಂಥವ್ರದ್ದು ಏನಾಗುತ್ತೆ, ಆರಾಮಾಗಿ ನೌಕರಿ ಆಗಿಬಿಡ್ತೈತಿ. ನಿಮ್ದು NCC ಇಲ್ಲ ಅಂದ ಮ್ಯಾಗ ನೀವು CET ಒಳಗೆ ಜಾಸ್ತಿ ಮಾಡ್ಕೋಬೇಕು, ಫಿಸಿಕಲ್ ಒಳಗೆ 100 ಮಾರ್ಕ್ಸ್ ತೊಗೋಬೇಕು. ಇಲ್ಲಿ CET ಒಳಗನು 60 ಅಂದ್ರೆ 30ಕ್ಕಿಂತನೂ ಹೆಚ್ಚು ಪ್ರಶ್ನೆಗಳ ಕರೆಕ್ಟಾಗಿ ಅಪ್ಲೈ ಮಾಡಿ ಬಂದಿರ್ಬೇಕು. ಈ ಸಾರಿ ನೀವು ಕನ್ಫರ್ಮ್ ಆಗಿ 160ರ ಮ್ಯಾಗ ಮಾಡ್ರೆ ಮಾತ್ರ ನೌಕರಿ ಆಗುತ್ತಂತ ತಲೆ ಒಳಗೆ ಪಿಟ್ ಇಟ್ಕೊಂಡ್ಬಿಡ್ರಪ್ಪ. ಸೊ ಇದು ಪ್ರೊಸೆಸಿಂಗ. ಮತ್ತು ನಿಂದು ಎಲ್ಲಿ ಸ್ಕೋರ್ ಜಾಸ್ತಿ ಆಗೋದತ್ತಂದ್ರೆ ಫಿಸಿಕಲ್ ಒಳಗಡೆ ಫಸ್ಟ್ ಗ್ರೂಪ್ನಾಗ ರನ್ನಿಂಗ್ ಹೊಡಿಬೇಕು, 10 ಪುಷಪ್ ಹೊಡೆದ್ರೆ ಸೊ ಟೋಟಲ್ ಆಗಿ 100 ಮಾರ್ಕ್ಸ್ ಆಯ್ತು. ಅದಕ್ಕೆ ಫಿಸಿಕಲ್ದಾಗ 100 ಆದ್ಮ್ಯಾಗ CET ಒಳಗೆ ಒಂದು 40 ಪ್ರಶ್ನೆಗಳು ಕರೆಕ್ಟ್ ಹಾಕಿದ್ವಿ, ಬೇಡ 35 ಹಾಕಿದೆ ಅಂದ್ರೆ 70 ಆಯಿತು, 100% ನೌಕರಿ ನಿಂದು. ಎಷ್ಟು ತಿಳ್ಕೊಂಬಿಡ್ರಿ. ಏನು ಮುಂದಿನದಾಗಿ ಏನೈತಿಲ್ಲ, ನೀ ಎಲ್ಲರ ಸೆಕೆಂಡ್ ಗ್ರೂಪ್ ರನ್ನಿಂಗ್ ಹೊಡಿತೀಪ, ಅಲ್ಲಿ 48 ಮಾರ್ಕ್ಸ್ಗಳನ್ನು ತೊಗೊಂತಿ, 33 ಪುಷಪ್ದಾಗ ತೊಗೋತಿ. ಸೊ ಅಲ್ಲಿ ನೋಡ್ಕೊಂಬಿಡು ನಿಂದ ಎಷ್ಟಾಯ್ತು ಅಂತ ಹೇಳಿ ಕೇಸಿಂದ. ಸೊ ನಿಂದು 82 ಮಾರ್ಕ್ಸ್ ಸೆಕೆಂಡ್ ಗ್ರೂಪ್ನಾಗ ರನ್ನಿಂಗ್ದು ಪುಷಪ್ದು ಬಂದ್ರೆ ಅಲ್ಲಿ ಸೀದಾ ಸೀದಾ ನಿನ್ಗೆ ಎಷ್ಟು ಮಾರ್ಕ್ಸ್ ಕಡಿಮೆ ಬಿತ್ತು ನೋಡಪ್ಪ, 18 ಮಾರ್ಕ್ಸ್ ಕಡಿಮೆ ಬಿದ್ದು ಬಿಡ್ತ. ಅವಾಗ ಏನಾಗುತ್ತೆ, ಫಸ್ಟ್ ಗ್ರೂಪ್ ಯಾರು ರನ್ನಿಂಗ್ ಹೊಡಿತಿರ್ತೋ ಅವನದು ಜಾಬ್ ಆಗುತ್ತೆ. ಅದಕ್ಕೆ ಹೇಳಕತ್ತೀನಿ, ಸಿಲೆಬಸ್ ಹೇಳೀನಿ, ಆ ಪ್ರಕಾರ ಸ್ಟಡಿ ಮಾಡ್ಕೊಳ್ರಿ. Maths, mental ability, GK, science ಚೆನ್ನಾಗಿ ಒತ್ತು ಕೊಟ್ಟು ಓದ್ಕೊಳ್ರಿ. ಬರೇ ಬುಕ್ಸ್ ಯಾವ್ದು ಓದ್ರೆ ನೌಕರಿ ಆಗುತ್ತೆ ಹೆಂಗೆ ಏನಂತ ತಿಳ್ಕೊಳಕ್ಕೆ ಹೋಗ್ಬೇಡ್ರಿ. ಸಾಕಷ್ಟು ಬುಕ್ಸ್ಗಳದಾವ, ಅದನ್ನು ತೊಗೊಳ್ರಿ. ಇಂಗ್ಲೀಷ್ ಒಳಗೆ ಇರ್ತಕ್ಕಂಥದ್ದು ಕನ್ವರ್ಟ್ ಮಾಡ್ಕೊಂಡ್ಬಿಟ್ಟ ಕನ್ನಡ ಒಳಗೆ ಓದ್ಕೊಳ್ರಿ. ನೀವು 8th 9th 10th science ಪುಸ್ತಕ, 8th 9th 10th ಒಳಗೆ ಇರ್ತಕ್ಕಂತಹ ಮ್ಯಾಥ್ಸ್ ಅದನ್ನು ಕರೆಕ್ಟಾಗಿ ಪ್ರಿಪ್ರೇಷನ್ ಮಾಡ್ಕೊಂಡ್ರಿ ಅಂದ್ರೆ ಆರಾಮಾಗಿ GD ನೌಕರಿ ಆಗುತ್ತೆ. ಇಲ್ಪ ಆಗೋದಿಲ್ಲ ನನಗೆ ಕ್ಲಾಸ್ ಮಾಡ್ತೀನಿ ಅಂದವರು ನಮ್ಮ ಅಕಾಡೆಮಿ ಒಳಗೆ ಈಗಾಗಲೇ ಅಡ್ಮಿಷನ್ ಸ್ಟಾರ್ಟ್ ಅದಾವ. 2 ಬ್ಯಾಚ್ ಇದಂತೂ ಪೂರಾ ಫುಲ್ ಅದಾವ. 200 200 450ಕ್ಕೂ ಅಧಿಕ ವಿದ್ಯಾರ್ಥಿಗಳು ಈಗಾಗಲೇ ನಮ್ಮಲ್ಲಿ ಟ್ರೈನಿಂಗನ್ನು ತೊಗೊಳಕತ್ತಾರ. ಇನ್ನು ನಮ್ಮ ನೆಕ್ಸ್ಟ್ ಬ್ಯಾಚ್ ಏನೈತಿ ಏಪ್ರಿಲ್ 10ನೇ ತಾರೀಕು ಮುಂದೆ ಸ್ಟಾರ್ಟ್ ಆಗುತ್ತೆ. ಬರ್ಬೇಕು ಅನ್ಕೊಂಡವರು ಇನ್ಸ್ಟಾಗ್ರಾಮ್ದಾಗ ವಿಡಿಯೋ ಹಾಕೀನಿ, Snehajivi official Instagram ನಂದು, ಅಲ್ಲಿ ವಿಡಿಯೋ ಹೋಗಿ ನೋಡ್ಕೊಳ್ರಿ, ಅಡ್ಮಿಷನ್ ಈಗ ಮಾಡ್ಕೊಳ್ರಿ. ಏಪ್ರಿಲ್ದೊಳಗೆ ನಿಮ್ಗೆ ಕ್ಲಾಸ್ಗಳ 3ನೇ ಬ್ಯಾಚ್ ಸ್ಟಾರ್ಟ್ ಆಗುತ್ತೆ. ಇನ್ನೂ ಯಾರು ಅಪ್ಲಿಕೇಶನ್ ಹಾಕಿಲ್ಲ ಅವ್ರಿಗೆ ಈ ವಿಡಿಯೋನ ಸೆಂಡ್ ಮಾಡಿರಿ, ಅವರು ಕೂಡ ಅಪ್ಲಿಕೇಶನ್ ಹಾಕೊಳ್ರಿ. ದೇವ್ರು ಒಳ್ಳೇದು ಮಾಡಲಿ. ಜೈ ಹಿಂದ್.